ಹೇಳು, ನನ್ನ ಸಂಬಂಧ ಹೌದಲ್ಲ.
ಮಮ್ಮಿ
What mummy?
ಹಂಗೌದು ನೀ ಮಮ್ಮಿ.
ನಿಮ್ಮ ಪ್ಯಾರಿ
ನಮ್ಮ ಅಪ್ಪ ಅಜ್ಜಪ್ಪ ಕಾಕ. ಈ ಹಾಡನ ಮೊನಾಲಿಸನ್ ಸಂಬಂಧ ಬರ್ತೀನಿ.
ಹ್ಞೂ ಮನೆ
ಅವನವನ ಎಂತೆಂತಾರ ವೈರಲ್ ಆಗಕತ್ರಿ ಇನ್ಸ್ಟಾಗ್ರಾಮ್ನೇ. ನಿನಗೇನು ಬಂದೈತೆವ? ಒಂದು ದಿನ ವೈರಲ್ ಆಗೋಲ್ಲ, ನೀನು ಎಲ್ಲ ಥರ ಡ್ಯಾನ್ಸ್ ಮಾಡ್ತಿ.
ಆದರೂ ಅರ್ಧ ಜನ್ಮ ಹೊರಗೈತಿ, ಅರ್ಧ ಜನ್ಮ ಒಳಗೈತಿ.
ಏ ಹಂಗಾಗುರಲ್ಲ.
ಕೇಳ್ಬೇಕಲ್ಲ. ಹಾಂ ವಾ ಮಾಮ
ಅಪ್ಪಿ ಅಪ್ಪಿ, ಬರೇ ಒಂದು ಸಂಜೀವನಿ ಕಡ್ಡಿಗೋಸ್ಕರ ಇಡೀ ಗುಡ್ಡನ ಹೊತ್ತಂತ ಕುಲದಾಗ ಹುಟ್ಟಿ ಬಂದೇವು ನಾವು.
ಹುಟ್ಟಿರಿ.
ಇನ್ನು ನೀನು ಹೊತ್ತಲಿಲ್ಲ ಅಂದ್ರೆ ಯಾ ಲೆಕ್ಕ? ನಾವು ಗಣಮಗಳ ಮೀಸೆ ಹೊತ್ತ. ಏನಿನ್ನ ಹೆಸರು?
ಹಾ
ಸನ್ ಅತಗೊಳ.
ಹೊಳ್ಳೆ ತಡಿ ಯಪ್ಪ, ಏನಾರು ಯಾಕೆ ಅಲ್ಲಿ ಪಟ್ ಜಿಪ್ ಹಾಕುವ ನಾವು ನಾವು ಅಲ್ಲಿ.
ನೀ ಹೆದರ್ಬೇಡ, ನಿನ್ನ ಹಿಂದೆ ನಾವು ಇಷ್ಟು ಗಣಮಗಳದೇವಿ. ಅಪ್ಪಿ, ನಿನಗ ಮಕ ನೋಡಂತ ಕರ್ಸಿವಿ, ಜೀಪ್ ನೋಡಂತ ಕರ್ಸಿಲ್ಲ. ಮಮ್ಮಿ
What mummy?
ಹಂಗೌದು ನೀ ಮಮ್ಮಿ.
ನಿಮ್ಮ ಪ್ಯಾರಿ
ನಮ್ಮ ಅಪ್ಪ ಅಜ್ಜಪ್ಪ ಕಾಕ. ಈ ಹಾಡನ ಮೊನಾಲಿಸನ್ ಸಂಬಂಧ ಬರ್ತೀನಿ.
ಹ್ಞೂ ಮನೆ
ಅವನವನ ಎಂತೆಂತಾರ ವೈರಲ್ ಆಗಕತ್ರಿ ಇನ್ಸ್ಟಾಗ್ರಾಮ್ನೇ. ನಿನಗೇನು ಬಂದೈತೆವ? ಒಂದು ದಿನ ವೈರಲ್ ಆಗೋಲ್ಲ, ನೀನು ಎಲ್ಲ ಥರ ಡ್ಯಾನ್ಸ್ ಮಾಡ್ತಿ.
ಮತ್ತು ನೀ ಹೇಳ್ತಿಲ್ಲ ಕ್ಯಾಮ್ರಾದಾಗ ಹಿಡ್ಸೋದಿಲ್ಲ ಅದು
ಅಲ್ಲೇ ಮಿಸ್ಟೇಕ್ ಆಗೈತದ ಇವರೆಲ್ಲ. ಅಣ್ಣ, ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇಟ್ಟು ದೊಡ್ಡ ತೊಂಬರಿ ಕ್ಯಾಮ್ರಾ.
ಯಾಕ?
ಈ ಫಿಗರ್ ಆ ಫೋನ್ಯಾಗ ಹಿಡಿಸೋದಿಲ್ಲದ. ಸಟ್ ಸ್ಟ್ರಕ್ ಹಾಕೋ ನಿಮ್ಮ. ಬರ್ಲಿ ಜೋರ ಚಪ್ಪಳೆ.
ಹಾಂ ಬರಲಿ ಜೋರಾಗಿ ಚಪ್ಪಾಳೆ ನಮ್ಮ ಮೈಲ್ಯಾಗ. ಅಲ್ಲ, ಉರುಪು ಹೆಚ್ಚಾದ್ರೆ ಒಂಟಕ್ಷರ ಬ ಮೈಲೆ
ಹಂಗನ ನಮ್ಮ ನಮಗ ಹುರುಪ್ ಹೆಚ್ಚಾದ್ರೆ ಬ್ಯಾರೆ ಬರ್ತಾವ.
ಬ್ಯಾಡವಾ ಅನ್ನಕ್ ಹೋಗ್ಬೇಡ.
ಹುರುಪ್ ನಮಗೆ ಹೆಚ್ಚಾದ್ರೆ ಏನ್ ಬರ್ತಾವ ಕೇಳ.
ಏನು
ಹಾಂ, ನಡಿ ಒಳಗ
ಅಲ್ಯಾಕೆ ಹೊಕ್ಕಿದಿ?
ಊಟಕ್ಕ
ಮಾಡಿಟ್ಟು ಬಿಡು
ಬರ್ಲಿ ಜೋರ ಚಪ್ಪಾಳೆ. ಯಮನೋ ಹಾಲ್ ಮನಿಗೆ
ಬೇ ಯಾವ ಮಮ್ಮಿ ಬಾ ಮಮ್ಮಿ.
ಬಾಯ್.
ಮಾಮ ಏನು ಬೇಕಾದಂತ ಹೋಗ್ಯಾಳಲ್ಲ ನಮ್ಮವ್ವ ಅದ.
ಆಕಿ ಅಂತ ಬಂಗಾರದಂತ ಮಗಳು ಬಿಟ್ಟು ಹೊಕ್ಕಾಳ. ಅಯ್ಯ ನನ್ನ ತಾಯಿ. ಆದ್ರೂ ನನಗೆ ಭಾಳ ಮುದುಕಿ ಮನಸ್ಸಿಗೆ ಬಂತು.
ಯಾಕ್
ಯಾಕೆ ಕಾಲಾಗ ನಿನ್ನಂತ ಪ್ಯಾಶನ್ ಮಾಡೋ ಹುಡುಗಿಯರ ನಡುವೆನೂ ಕೂಡ ಹುಬ್ಬಳ್ಳಿ ಕುಬಸ ಉಟ್ಕೊಂಡು ಕೂತಾಳಂದ್ರೆ ಎಷ್ಟು ಚಂದ ಕಾಣತ್ತಳ ನೋಡಕ್ಕೆ ಮುದುಕಿ.
ಹೆಂಗ
ಮೆಚ್ಚಬೇಕಾಕೆ ವೇಷಭೂಷಣಕ್ಕ.
ಹೆಂಗ?
ನೋಡ್ರಿ, ಯಾರ ಅಂತದಿಗೆ ನಮ್ಮ ಅಮ್ಮನ ಕಾಲಾಗ ಅಜ್ಜಿ ಕಾಲ ನೋಡಿದ್ದೀನಿ ನಾ ಕುಬಸ. ಅದ ಬಿಟ್ರೆ ಇವತ್ತು ನೋಡು ಮುದುಕಿ ನೀನು ನೋಡಿದ್ನ. ಆ ಕುಬಸಕ್ಕ ಮನಸೊತ್ತ ನಿನ್ನನ್ನ ನಾ ಪ್ರೀತಿಸುತ್ತಿರು.
ಹಾಯ್ ನಾಯ ನಮ್ಮವ್ಗ ಒಂದು ಸೀರೆ ಕೊಡ್ಸಿ ಯೋಗ್ಯತೆ ಇಲ್ಲಿನಾಗ ನಮ್ಮವ್ವ.
ನಾವು ಸೀರೆ ಕೊಡ್ಸೋ ಮಂದಿ ಅಲ್ಲ, ಬರೇ ಓಡಿ ಹೋಗೋ ಮಂದಿ ನಾವು.
ಹಾ ನಾ ನಮ್ಮ ಓಡೋಗಲ್ಲ ಮಮ್ಮಿ. ಗಂಟೆ ಎಲ್ಲ ಕ ಅವೆಲ್ಲ ಕಟ್ಟಿಟ್ಟಿಲ್ಲ ನನಗ. ಹಳೆಯಾಗ ಬೇಡ ಯಾವ ನಾನ ನೋಡ್ಕೊಡಕಿ ಸತ್ತಾಗ ನಾನ ಅಳುವಾಕಿ.
ಈಗ ಆಲೆ ಈಗ ಆಲೆ ಕೊಂದ ಬಿಡ್ತೇನೆ ಮುದುಕಿನ.
ಆಯ್ ಬೇಡವ ಯವ್ವ, ನಮ್ಮವ್ ನೂರು ನನ್ನ ಆಯಸ್ ನಿಂಗಿರ್ಲಿ ಆವೆ ಮಮ್ಮಿ.
ಯವ್ವ, ನಿನ್ನ ಆಯಾಸಕ್ಕಿಗೆ ಬೇಡ.
ಹೇಳ ಯಾಕ
ಆ ಮುದುಕಿ ರೋಸ್ ದಿನ ನಾ ಬೇ ನಮ್ಮ ಊರಿಗೆ ನಡಿ ಹೋಗೋಣ.
ಯಾಕ
ಬರ್ತೇನೆ ಅಮ್ಮ.
ಹೋಗುವಾಗ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ ನಿಂಗೆ.
ಬ್ಯಾಡವ.
ಇಲ್ಲ ಅಲ್ಲ, ಬ್ಯಾಳ ಬೆಳತನ ಮಾತಾಡುವಂತ. ಹಾ ನೋಡ, ಆ ಆ ಅಮ್ಮನ್ ನೋಡಿದ್ರೆ ಒಂದು ಹಾಡು ನೆನಪಾಗೈತಿ ನನಗೆ.
ನಮ್ಮವ್ ನೋಡಿ ಏನ್ ಹಾಡ್ತಿ ಹಾಡ?
ನಿನ್ನ ನೋಡಿದ್ರ ಆಕೆನ ನೋಡಿದ್ರ.
ಹೆಂಗೆ ಬಾ ಬಾ ಇಲ್ಲಿ ಹಾಡ್ ಬಾ. ಹಾ ಹಾ ಈಗ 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 ಹಾಡ್, ನಮ್ಮ ನೋಡಿ ಹಾಡು.
ಹಾ ಡ್ಯಾನ್ಸ್ ಇಲ್ಲೇ ಅದಾವ ಎರಡು ಹಕ್ಕಿ.
ಹಾ ಹಾ ಅವು ಕ್ಯಾಮ್ರಾದಾರಿಗೆ ಕಾಣೋದಿಲ್ಲ ಹೇಳ.
ಲೈಟರ್ಸ್. ಹಾ ಈಗ ಕಾಣ್ತೀವಿಲ್ಲನ?
ಹಾ
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ,
ಹಾ ಹಾ ನಮ್ಮ ಊಟಾಳ ಚೈನಿ ಮಾಡಕ್ಕ
ಮೆಚ್ಚಿ ಬಂದ ಮಳ್ಳ ಹುಡುಗರು ಹುಚ್ಚ ಹಿಡಸಾಕ. ಅವಾಗ ತಾಯಂದ್ರು ಹಿಂಗ ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ನಾಗರ ಹಾವಿನಂತ ಹೆಡಿ ಬಿಟ್ಕೊಂಡು ಜಡಿ ಬಿಟ್ಕೊಂಡು ಈಗ ಆಗ್ಯಾವ ಯಾವ ಕೂತಂಬರಿ ಶಿವಡ್ ಆಗ್ಯಾವ.
ಸೆರಗೊಚ್ಕೊಂಡು ಜಡಿ ಹಾ
ಆ ನಾಗರ ಹಾವಿನಂತ ಹೆಡಿ ಬಿಟ್ಟು ಜಡಿ ಬಿಟ್ಕೊಂಡು, ಬರೀ ಹೆಡಿನ ಬರುತ್ತೆ, ಜಡಿ ಬಿಟ್ಕೊಂಡು ಅಲ್ಲಿ ಓಣ್ಯಾಗ ಬರ್ತಾರಂದ್ರ ಇಲ್ಲಿ ಕುಂತಂತ ನಮ್ಮ ಕಾಕರ ಹಿರಿಯರ ಹುಡುಗರು ಮಹಾ ಸಾಧ್ವಿ ಬಂದ್ಲಲ್ಲಿ ಅಂತ ಕೈ ಮುಗಿದು ಸೈಡ್ ಹೊಕ್ಕಿದ್ರ.
ಹಾ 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 ಈಗ
ನೀವು ಅಲ್ಲೇ ಇರ್ತೀರಿ ಎಪ್ಪತ್ತು ವರ್ಷದ ಮುದುಕಿಲ್ಲ ಅಂದ್ರೆ ನೀನಾರ ಹಾಯಿ ಒಟ್ಟ ಅವನಾರ ಹಾಲಿ ಒಟ್ಟ ಹಾದ ಹೊಕ್ಕನವ, ಹಂಗ ಹೋಗೋದಿಲ್ಲವ. ಅದಿಲ್ಲ ಹೊಕ್ಕಾಕ ಬರಬರಿ ಐತಿಲ್ಲ. ಅಯ್ಯೋ ಅಲ್ಲ, ಇಲ್ಲದ ಏನ ಇಬ್ರು ಜೋಡಿ ಅಲ್ಲಿ ಜಮ್ಮು ಕಾಶ್ಮೀರಕ್ಕೆ ಡುಯೆಟ್ ಹೋಗಿರಿ ಅಲ್ಲ, ಕಳ್ಳ ನಗತಾನವ.
ಬಾ ನಿಮ್ ಕಾಕ್ ಅದ
ಅವ ಏನಂತನ್ ಗೊತ್ತನ ನಮಗೆ ಕಾಕ?
ಏನ
ಏನ್ ಮಾಡೋದ್ಲೇ ಮೈಲಾರಿ, ನಮ್ಮ ಜಂಬಿಗೆಗೆ ಬರೋದು ಬಂದ್ಲು, ಇನ್ನೊಂದು ಮೂವತ್ ನಲ್ವತ್ತು ವರ್ಷ ಹಿಂದೆ ಬರ್ಲಿಲ್ಲ, ಈಗೇನು ಮಾಡೋದೈತ್ಲಿ ತಗೊಂಡ ಅಂತಾನ.
ಹಾ
ಎಂದ ಕುಂತ ನೋಡಲ್ ಮೂರು ಮಂದಿ ನಾಲ್ಕು, ಅಯ್ಯೋ ನನ್ನ ಕತಿ, ನಾಲ್ಕು ಮಂದಿ ಐದು ಮಂದಿ ಒತ್ತಟೆ ಕುಂತಾರ ಅವ್ರು ಪಂಚ ಪಾಂಡವ್ರು.
ನೀನು ಅದಕ್ಕೆ ಇತ್ತಿತ್ಲಾಗಿ ನಾವು ಮುದುಕರು ಲವ್ ಮಾಡಕ್ ಮಾಡಿ.
ಮಮ್ಮಿ ಅವರು ಪಂಚ ಪಾಂಡವರಿದ್ದಾರೆ, ನೀ ದ್ರೌಪದಿ ಆಗುವೆಯಾ?
ಯವ್ವ ಶ್ರೀ ಹೌದು, ಶ್ರೀಕೃಷ್ಣ ನೀ ಯಾಕೆ?
ನೋಡಲ್ಲ ಐದು ಮಂದಿ ಅದ್ರಲ್ಲಿ ಅದ. ನಾನು ಶ್ರೀಕೃಷ್ಣ,
ನೀ ಶ್ರೀಕೃಷ್ಣ ಅಲ್ಲ, ಸೀರೆ ಕೃಷ್ಣ ನೀನು. ಮ ಸೀರೆ ಬಿಡ್ತಿಲ್ಲ ಸೀರೆ.
ನಾಳೆ ಖಾಲಿ ಇದೇನ?
ಹಾ ನಾನು ನಮ್ಮ ತಂಗಿ ಇಬ್ರು ಖಾಲಿ ಇದೀವಿ.
ನೀ ಅಟ್ಟ ಹೇಳ, ನಿಮ್ ತಂಗಿದ ಬೇಡ, ಎಲ್ಲದ್ರಾಗ ನಿಮ್ ತಂಗಿ ಇರ್ತಾಳಣ್ಣ.
ಬೇಡವ ಯಾವ ಒಂದ್ರಾಗಿರುವುದಿಲ್ಲ, ಒಟ್ಟ ಸೇರಿಸ್ಬೇಡ.
Thank you. ಬರ್ಲಿ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ.
ಹೇಳ್ಬೇಡ ಏನು.
ಹಾ ಮುತ್ತು ಅನ್ನಾರು ಒಳ್ಳೆ ಮಿಮಿಕ್ರಿ ಮಾಡ್ತಾರ್ರಿ,
ಕರಿಮಣಿ ಮಾಲೀಕ ನೀನಲ್ಲ.
ನಾ ಅಲ್ಲ ಅನ್ನೋದು ಗೊತ್ತೈತಿ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ನಿಜವಾಗಿ
ಏನೈತಿ ಏನೈತಿ ನಿನ್ನ ಮನಸ್ಸಿನ್ಯಾಗ ಏನೈತಿ?
ಹಲೋ, ಇಷ್ಟೆಲ್ಲ ಕಾಮಿಡಿ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇವ್ರು ಯಾರು ಹೊರಗಿನಾರಲ್ರಿ. ಯವ್ವ ತಡಿಯ ತಾಯಿ, ನನಗ ಮಮ್ಮಿ ಆಗ್ಬೇಕ್ರಿ ಇವ್ರು, ನಮ್ಮ ಚಿಗವ್ವ. ಸ್ಟೇಜಿನ ಮ್ಯಾಗ ಇಷ್ಟು ಕಾಮಿಡಿ ಮಾಡ್ತೀವಿ ಇವತ್ತು ಈ ಮಟ್ಟಕ್ಕೆ ಬೆಳೆಸಿ ನಿಂದಿರಿಸಿರ್ತಕ್ಕಂಥ. ಅಯ್ಯ ನೀ ಎಲ್ಲಿ ದಿಟ್ಟತನ ಉಂಡಿ ಇಲ್ಲ.
ನಮ್ಮ ತಂಗಿಕ್ಕಿ ಸಣ್ಣಕ್ಕಿ, ಎಲ್ಲರ್ಕಿಂತ ಸಣ್ಣದದು.
ಅಯ್ಯೋ ಏನ
ನಾ ನಾ ಖಾಲಿ ಇದೀನಿ.
ಅಲ್ಲ, ಎಲ್ಲರ್ಕಿಂತ
ಸಣ್ಣಕ್ಕಿ.
ಹಂಗ ಅನ್ಲಿಲ್ಲಕ್ಕಿ, ಎಲ್ಲರ್ಕಿಂತ ಸಣ್ಣದ ಅನ್ಲಕ್ಕಿ.
ಸಣ್ಣಕಿನ ಅಂದಿದ್ದ. ಏ,
ಬರ್ಲಿ ಜೋರ ಚಪ್ಪಾಳೆ.
ಅಣ್ಣ ಕೇಳಿಲಿ.
ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಪ್ರತಿಭೆ, ಜಿ ಕನ್ನಡ ವಾಹಿನಿಯಲ್ಲಿ ತಮ್ಮದೇ ಆದಂತ ಹವಾ ಮಾಡಿರುವಂತ ನಮ್ಮ ದಿಕ್ಕೇಡಿ ಪೂಜೆ ಅವರಿಗೆ.
ಏ ಟಿಕೇಡಿ.
ಮತ್ ನಾ ಏನಂದೆ? ದಿಕ್ಕೇಡಿ ದಿಕ್ಕೇಡಿ ಬರಬರೈತಿಲ್ಲೋಣ.
ಹಾ, ಕೇಳಿಲಿ.
ಹಾ, ತಪ್ಪೇನಾಯ್ತು?
ಅಣ್ಣ ಏನ್ ಗೊತ್ತ
ಅಣ್ಣ ಅಣ್ಣ ಅನಬೇಡ. ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ. ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ. ಮನಸ್ಸಿಂದ ಲವ್ ಮಾಡಿರುವೆ ಗೆಳತಿ ನನಗ ಅಣ್ಣ ಅನಬೇಡ.
ಅಣ್ಣ ಕೇಳಿಲಿ.
ಮತ್ತ ಅಣ್ಣ ಅಂತಾಳ ಇವನು ಅವನಿಗೆ. ಆಕೆ ಮಾಮ ಅಂದಾಳಿಲ್ಲ ಏನು ಆಮೆ ಅಣ್ಣ.
ಹಂಗ ಕೇಳಿಲಿ, ಏನ್ ಗೊತ್ತಣ್ಣ, ಮುತ್ತು ಅಣ್ಣ ಆಕ್ಚುಲಿ ಎಲ್ಲ ಆರ್ಟಿಸ್ಟ್ ಮಿಮಿಕ್ರಿ ಮಾಡ್ತಾನೆ. ಸೊ ನೀನ್ ಹೇಳಿದ್ರೆ ಮಾಡ್ತೇನೆ ಅಂತ ನಿಂದಾನೆ ಹೇಳಿ ಮಾಡ್ಸು.
ನಂದನ ಹೇಳೆ.
ನಿನ್ನಲ್ಲ, ಮುತ್ತು ಅಣ್ಣ.
ಆ ನಮ್ಮ ಮುತ್ತಣ್ಣವರು ನನಗ ವಿಶೇಷವಾಗಿ ನಮ್ಮ ಗೋಪಾಲ್ ಸರ್ದು, ನಮ್ಮ ವರ್ಧಮಾನ್ ಮಂಜರಿ ಸರ್ ಅವರ ಮಿಮಿಕ್ರಿ ಮಾಡಿ ತೋರಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.
ಎಲ್ಲ ನೋಡಿಲಿ. ಪರ್ಸು ಅಣ್ಣ, ಪರ್ಸು ಅಣ್ಣ ಅಭಿಮಾನಿ ಯಾರ್ಯಾರಿದ್ರಿ ಇಲ್ಲಿ?
ಆ ನಮ್ಮ ಪರ್ಸನ್ ಒಂದು ಭಾರಿ ಮಿಮಿಕ್ರಿ ಮಾಡ್ತೇನ್ರಿ ನಮ್ಮ ಮುತ್ತಣ್ಣ. ನಾಲ್ಕು ಮಂದಿದ ಒಟ್ಟ.
ಹ.
ಸೊ ವಿಶೇಷವಾಗಿ ಈಗ ನಮ್ಮ ಹುಡುಗರು ಅವ್ರಿಗೋಸ್ಕರ ಮಾಡೋಣ. ಹಾ, ಬರ್ಲಿ ಜೋರ ಚಪ್ಪಾಳೆ. ಬೈ ಹೊಡ್ರಿ ಬೈ, ಚಪ್ಪಾಳೆ ಹೊಡ್ರಿ. ನಿಮ್ಮ ನಿಮ್ಮ ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡ್ಲಿ.
ಗೋಪಾಲ್ ಸರ್ ಆರ್ಟಿಸ್ಟ್ ಅದಾರ.
ವೀರಣ್ಣ, ಯಾರು ಚಪ್ಪಾಳೆ ಹೊಡೆದಿರಿ ನಿಮಗೆ ಆಯುಷ್ಯ ಆರೋಗ್ಯ ಬಂಗಾರ ಬೆಳ್ಳಿ ಎಲ್ಲ ಕೊಡ್ಲಿ.
ಹಾ,
ಯಾರು ಚಪ್ಪಾಳೆ ಹೊಡಿಲಾರ್ದ ಕುಂತೀರಿ ಆ ದೇವ್ರ ನಿಮ್ಮನ್ನ ಹಾ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಯಾರು ಹೊಡೆದಾರ ಇಲ್ಲ, ನಮ್ಮವ್ವ ಅಂತೂ ನಿನ್ ಸಂಬಂಧ ಹೊಡೆದ ಹೊಡೆದ.
ಆಕೆ ಮನಸ್ಸು ಮಾಡ್ಯಾಳ, ನನಗ್ ಗೊತ್ತೈತಿ.
ನಮ್ಮವ್ವ ಏನಂದ್ಲು ಗೊತ್ತಾನ? ತರೋ ತಂದಿವಿ ಒಂದ್ ಇಪ್ಪತ್ ಮೂವತ್ತು ವರ್ಷದಿಂದ ತರ್ಬೇಕಿಲ್ಲಿ ರಾಡ್ಯಾನ ಅಂದ್ಲು.
ಯಾಕೆ ಈಗ ನಿನ್ನ ಸಾಕೋಷ್ಟು ತಾಕತ್ತಿಲ್ಲ ಅಂತ ಮಾಡಿ ನನಗೆ ಒಮ್ಮೆ ಹ್ಞೂ ಅಂದು ನೋಡು, ನಾ ಊರಿಗೆ ಹೋಗ್ಬಿಡ್ತೀನಿ. ಓಕೆ, thank you. ನಾವು ಅದೇನ ಅಂತಾರಲ್ಲ, ಪಲ್ವಿ ಮೈಲಾರಿ ಕೈಯ ಮೈಕ್ ಕೊಡ್ಬಾರ್ದಂತ, ಎಮ್ಮಿನ ನೀರಾಗ ಬಿಡ್ಬಾರ್ದಂತ. ಬರ್ಲಿ ಚಾಲು ಸರು ಚಾಲು ಸರು. ಅಣ್ಣ ಒಂದ್ ಸೆಕೆಂಡ್, ದಯವಿಟ್ಟು ಅಣ್ಣ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಇದು ತಮಾಷೆಗೆ ಯಾರು ವಿಡಿಯೋ ಮಾಡಿ ಹಾಕ್ಬಿಡ್ರಿ, ಯಾಕಂದ್ರೆ ಮತ್ತೆ ಬೇರೆ ತರ ರೂಟ್ ಹೋಗುತ್ತದೆ. ಇಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ ಬೇಕಾದ್ರೆ. ಸೊ ವಿಶೇಷವಾಗಿ ಅಯ್ಯೋ ಇದು ವಿಶೇಷವಾಗಿ ಹೋಗೋದು ಬೆಂಕಿ ಹತ್ತುತ್ತು ಬೇಡ. ಹಾ, ಅವ್ರದ್ದು ಮಾಡ್ಲಿ. ಹಾ ಮಾಡ್ರಿ ಅಣ್ಣ, ಅದು ಒಂದು ಬಿಟ್ಟು ಮಾಡಿಬಿಡು ವಿಶೇಷವಾಗಿ. ಏ ಸುಮ್ಮರು
ಏನಾಗಲ್ಲಣ್ಣ, ಎಲ್ಲಾ ಹೀರೋಗಳು ಮಿಮಿಕ್ರಿ ಮಾಡ್ತೀವಿಲ್ಲ, ತಪ್ಪಲ್ಲ.
ನಿಮಿಷ ಎಲ್ಲರದು ಮಾಡ್ಲಿ, ಆ ವಿಶೇಷವಾಗಿ ಮಾತ್ರ ಬೇಡ.
ಸೊ
ಹಾ ಬರ್ಲಿ. ನೀ ಯಾಕಲ್ಲಿ ನಿಂತಿ? ಏನ್ ಫ್ಯಾಷನ್ ಶೋ ನಿಂತೇನ? ಏನೇನ ನೇನ ಮಿಡಿ ಹುಟ್ಟ ಅಡ್ನೇಡಿ ಹೆಣ್ಣೆ.
ಹಾ, ಈ ಸೂಟಿಗೆ ವರ್ಧಮಾನ್ ಮಂಜರಿ ಸರ್. ನೆಕ್ಸ್ಟ್ ನಮ್ಮ ಪರ್ಸೋನ ನೆಕ್ಸ್ಟ್.
ಅದಾದ್ಮೇಲೆ ಗೋಪಾಲ ಹೂಗಾರ್ ಸರ್ದ. ಹಾ ಬರ್ಲಿ ಜೋರಾದ ಚಪ್ಪಾಳೆ. ಚಪ್ಪಾಳೆ ಹೊಡಿಲಿಕ್ಕಂದ್ರ ನಾಳೆ ಹರಿಯಾಗ ಕೈ ಹೊಕ್ಕಾವ ನಿಮ್ಮ. ನಾಲಿಗೆ ಕರಿ ಐತ್ ನಂದ. ಹಾ ನಾಲಿಗ್ಯಾಗ ಮಚ್ಚ ಐತ್ ನಂದ. ಹಾ ಅಪ್ಪಿ ಸುಮ್ ಮಾಡ್ತೀವನ್ ಹೆಂಗೇನ? ಏ ಏನು ಆಗಲ್ಲ ಮಾಡ ನಾದನ ಯಾಕ ಅನ್ಸ್ತಿ? ಮೈಲಾರಿ ಅದಾನ ನಾ ಅದನ.
ಬಂಗಾರದಂತ ಗಜಗೌರಿ ಅದಾಳ.
ಹಾ ಈಗ ವಿಶೇಷವಾಗಿ ನೇರವಾಗಿ ಮುತ್ತು ಅಣ್ಣನ ಕಡೆ ಬಂದ್ಬಿಡ್ನ ಈಗ.
ಅಲ್ಲ, ಅಷ್ಟು ಮಂದಿ ಕೇಳತ್ತಾರ ಅಣ್ಣ.
ಇಲ್ಲ ಮಾಡಾಕ್ ಬರ್ತೈತೆನ. ಏನಪ್ಪಾ ಅಂತಂದ್ರ ಏನ
ಪರ್ಸುಕೊಲ್ರ ಪರ್ಸುಕೊಲ್ರ ಅವ್ರದ್ದು ಮಾತಾಡ್ತಾರ ಫಸ್ಟ್. ಹಾ ಹೊಡಿ ಚಪ್ಪಾಳೆ. ಹಾ ಬಿಳ್ಳಿ
ಮಾತಾಡ್ತೀನಿ, ಆದ್ರ ಏನಾಕೈತಪ್ಪ ಅಂತಂದ್ರ
ನಮ್ಮನ್ನ ಅಸಹ್ಯ
ವಿಶೇಷವಾಗಿ ಟ್ರೋಲ್ಗಳು ಹಾಕಿರ್ತಾವ. ಟ್ರೋಲ್ ಆಗೋ ಸಂಬಂಧ ನಾ ಮಾತಾಡಂಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ.
ಟ್ರೋಲ್ ಆದಷ್ಟು ವೈರಲ್ ಆಕಿ. ನಾನೊಂದು ಬೆಗಳ ನೋಡಿಲ್ಲ, ಎಷ್ಟು ಟ್ರೋಲ್ ಆಗೈತಿ.
ಅಲ್ಲ ನೋಡ್ರಿ, ನೋಡಿಲ್ಲ ಅಲ್ಲ ಮಾ ಬೇಡ ಬಿಡು, ಹೋಲಿ ಪಾಪ.
ಏ ಅಣ್ಣ, ಹಿಂಗ್ಯಾಕ್ ಮಾಡತ್ತೀವ? ಅವನವನು ನನ್ನ ಬೇಗಳ ಎಷ್ಟು ವೈರಲ್ ಆಗೈತೆ ಅಂದ್ರೆ ನನಗೂ ಗೊತ್ತಿದ್ದಿಲ್ಲ ಇಷ್ಟು ವೈರಲ್ ಆಗೈತೆ ಅನ್ನೋದು. ಬಾ ಅಣ್ಣ, ಇಷ್ಟೆಲ್ಲ ಹೇಳತ್ತೀವ ಎರಡು ಮೂರು ಮಂದಿ.
ಎಟ್ಟರ ಉಗಿದು ಪಕ್ಸ್ ಬ್ಯಾಡ ಬಿಡು, ಧೈರ್ಯ ಇಲ್ಲ ಪಾಪ
ಏ
ಅನ್ಸ್ತೈತ್ ಬಿಡು.
ಕ್ಯಾ ರೇ ಬೇಬಿ ಕರ್ಕೋ ಜಾತಾ ಹೈ ಕ್ಯಾ ನೈ?
ಬಾಲೆಪಿ ಅಟ್ಟೆಲ್ಲ ಮಂದಿ ಕೇಳತ್ತಾರ ನಿನ್ ಸಂಬಂಧ ಇತ್ತಾರೋ ಏನು ಅಂಜವಾಡ. ಹಾ ಈಗ ವಿಶೇಷವಾಗಿ.
ಈಗ ಎಕ್ಸಾಂಪಲ್ ನೀ ಪರ್ಸೋನ ನಾ ಮುತ್ತು ಹೇಳ್ಯಾಳ. ಏ ತಡ್ರಿ, ನೀ ಪರ್ಸೋನ ನಾ ಮುತ್ತು ಹೇಳ್ಯಾಳ.
ಹ್ಮ್ ಹೇಳಪ್ಪ.
ಯಾವ್ರಿಗೆ ಹೋಯ್ತು ಪರ್ಸೋನ ಇವತ್ತು ಕಾರ್ಯಕ್ರಮಕ್ಕ?
ಇಲ್ಲೇ ಗುಲ್ಗಾಲ್ ಜಂಬಿಗೆ ಹೋಗಿದ್ದಪ್ಪ.
ಯಾರ್ಯಾರು ಬಂದಿದ್ರ?
ನೀಣ ನಾಣ ಮುತ್ತ ಎಲ್ಲಾರು ಕೂಡ ಹೋಗಿದ್ದೆವು.
ಹಾ, ಬೆಂಕಿಲತ ಬಂದಿದ್ಲನ?
ಅಕ್ಕ ಬಂದಾಳು, ಯಾರ ಮಣಿ ಡ್ಯಾನ್ಸ್ ಮಾಡು ಮರ.
ಹಾ, ಏ ಅಲ್ಲ ಅಣ್ಣ, ಗೋವಾಕ್ ಹೋಗಿ ನಡಿ ಮತ್ತೆ ಭಾಳ ದಿವಸ ಆತ, ಏನ್ ಕತಿ? Okay, thank you. Next ನಮ್ಮ ವರ್ಧಮಾನ್ ಮಂಜರಿ ಸರ್. ಮತ್ತು ಯಾಕೋ ಫೋನ್ ನಾ ಮುತ್ತನಿಗ ಸರ ಎಲ್ಲಿದ್ರಿ? ನಮಸ್ಕಾರ ರೀ.
ನಮಸ್ಕಾರ ಮುತ್ತು.
ಹಾ ಸರ.
ಇಲ್ಲ ಮತ್ತ ಬೆಂಕಿ ಲತಾಗ ಕಾರ್ಯಕ್ರಮ ಕೊಟ್ಟಿನ್ಯಾ, ಯಾಕೋ ಪೋಣ ಎತ್ವಾಳಪ್ಪ.
ಸರ ಮಕ್ಕೊಂಡಿರ್ಬೇಕ್ರಿ, ಆಕಿ ಬ್ಯಾಳ ಬೆಳತನ ದುಡ್ದಿರ್ತಾಳ್ರಿ.
ಹಾ, ನೆಕ್ಸ್ಟ್ ಗೋಪಾಲ್ ಸರ್. ಹಾ ಮುತ್ತು ನೀನ ಸರ್ ಹೇಳ್ರಿ, ಆರಾಮದ್ರಿ ಗೋಪಾಲ್ ಸರ್?
ಹಾ ಬರ್ಲಿ ಈಗ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಜನತೆಯಲ್ಲಿ ಉತ್ತರ ಕರ್ನಾಟಕದ ಒಬ್ಬ ಕಲಾವಿದೆ ಅಂದ್ರೆ ನಮ್ಮ ಪೂಜಾ ಡಿ ಕಡೆ ಅವರಿಗೆ ಬರ್ಲಿ ಒಂದು ಗಟ್ಟಿಯಾದ ಜೋರಾದ ಚಪ್ಪಾಳೆ.
Super super super.
ವಿಶೇಷವಾಗಿ ವಿಶೇಷವಾಗಿ ವಿಶೇಷ
ಇಲ್ಲ ನೋಡಿ, ಅಲ್ಲ ನ- ಪರ್ಸ್ ತಡ್ರಿ ಮುತ್ತು ಅವ್ರೆ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ ನೋಡ್ರಿ, ತಡಿ ತಡಿ ನೋಡ್ರಿ, ಈ ಕಲೆ ಎಲ್ಲರಿಗೂ ಬರಕ್ ಸಾಧ್ಯ ಇಲ್ಲ ನೋಡಿ.
ಕೇವಲ
ಹೀರೋ ನೋಡ್ರಿ, ಅಲ್ಲ ನಿಜವಾಗ್ಲೂ ಸಂತೋಷ ಪಡ್ತೀವಿ, ನೀವು ಭಯ ಪಡೋ ಅವಶ್ಯಕತೆ ಏನಿಲ್ಲ ನಿಜವಾಗ್ಲು. ಅದಕ್ಕೆ ನೀವು ಓಕೆನಾ?
ಸೋಮ ಬಾಯಿಗ ಇನ್ನೊಂದ್ ಎರಡು ಡೈಲಾಗ್ ಬಿಟ್ಟು ಈಗ ನೇರವಾಗಿ.
ಅಷ್ಟು ಜನ ರಾಜ್ಕುಮಾರ್ ಅಲ್ಲ ನೋಡ್ರಿ, ರಾಜ್ಕುಮಾರನ್ ತರಾನೇ ಜೂನಿಯರ್ ರಾಜ್ಕುಮಾರ್ ಇದ್ದಾರೆ, ಉಪೇಂದ್ರನ್ ತರ ಜೂನಿಯರ್ ಉಪೇಂದ್ರ, ವಿಷ್ಣುವರ್ಧನ್ ಜೂನಿಯರ್, ಅವರೆಲ್ಲ ರಿಯಲ್ ಇರುವಂತ ಹೀರೋಗಳು ಬಂದು ನಮ್ಮ ಆಕ್ಟಿಂಗ್ ಯಾಕೆ ಮಾಡ್ತೀರಿ ಅಂದಿದ್ರೆ ಇವತ್ತಿನ ದಿನ ಉತ್ತರ ಕರ್ನಾಟಕದ ಜೂನಿಯರ್ ಹುಟ್ಟತಾನೇ ಇರಲಿಲ್ಲ. ಅವ್ರು ಎಲ್ಲಿ ಹೇಳ್ತಾರೆ? ಹೌದಲ್ಲಪ್ಪ? ಈಗ ನಿಜವಾದ ಅಲ್ಲ, ನಿಜವಾದ ಉಪೇಂದ್ರ, ನಿಜವಾದ ರಾಜ್ಕುಮಾರ್, ನಿಜವಾದ ವಿಷ್ಣುವರ್ಧನ್, ನಿಜವಾದ ಉಪೇಂದ್ರ, ನಿಜ ನಿಜವಾದ ಅಂಬರೀಶ್ ನೋಡಕ್ಕಾಗಿಲ್ಲ ಅಂದ್ರು ಜೂನಿಯರ್ ರೂಪದಲ್ಲಿ ನಮ್ಮ ಉತ್ತರ ಕರ್ನಾಟಕದ ನೋಡ್ತೀವಿ. ಅದಕ್ಕಿಂತ ಹೆಮ್ಮೆ ನಮ್ಗೆ ಯಾವುದೂ ಇಲ್ಲ. ನಿಜ ತಾನೆ?
ಬರ್ಲಿ ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಓಕೆ ಓಕೆ, thank you.
ಬಹಳ ಖುಷಿ ಆಯ್ತು.
ಅಂತೂ ನಿನ್ನ ಆಸೆ ತೀರ್ತಿಲ್ಲವ.
ಆದರೂ ಅರ್ಧ ಜನ್ಮ ಹೊರಗೈತಿ, ಅರ್ಧ ಜನ್ಮ ಒಳಗೈತಿ, ಕೇಳ್ಬೇಕಲ್ಲ.
ಏ ಹಂಗಾಗುರಲ್ಲ.
ಹಾ ವಾ ಮಾಮ
ಅಪ್ಪಿ ಅಪ್ಪಿ, ಬರೇ ಒಂದು ಸಂಜೀವನಿ ಕಡ್ಡಿಗೋಸ್ಕರ ಇಡೀ ಗುಡ್ಡನ ಹೊತ್ತಂತ ಕುಲದಾಗ ಹುಟ್ಟಿ ಬಂದೇವು ನಾವು.
ಹುಟ್ಟಿರಿ
ಇನ್ನು ನೀನು ಹೊತ್ತಲಿಲ್ಲ ಅಂದ್ರೆ ಯಾ ಲೆಕ್ಕ? ನಾವು ಗಣಮಗಳ ಮೀಸೆ ಹೊತ್ತಾರೆ ಏನು ಪ್ರಯೋಜನ ಐತಿ? ಏ ಹುಲಿ ಬಾಯ್ಲೆ ಬಾಯ್ಲೆ, ಏನ್ ನಿನ್ನ ಹೆಸರು?
ಕರಿ. ಹಾ
ಸನ್ ಅತಗೊಳ,
ಹೊಳ್ಳೆ ತಡಿ ಯಪ್ಪ, ಏನಾರು ಯಾಕೆ ಅಲ್ಲಿ ಪಟ್ ಜಿಪ್ ಹಾಕುವ ನಾವು ನಾವು ಅಲ್ಲಿ
ನೀ ಹೆದರ್ಬೇಡ, ನಿನ್ನ ಹಿಂದೆ ನಾವು ಇಷ್ಟು ಗಣಮಗಳದೇವಿ. ಅಪ್ಪಿ ನಿನಗ ಮಕ ನೋಡಂತ ಕರ್ಸಿವಿ, ಜೀಪ್ ನೋಡಂತ ಕರ್ಸಿಲ್ಲ. ಬಾಯ್ಲೆ
ತಡಿ. ನೀವು ಮೊದ್ಲು ನೋಡಕ್ ಬಂದಾಗ ನನ್ನ ನಮ್ಮ ತಂಗಿನ ಅಡಿಯಿಂದ ಮುಡಿಯವರೆಗೂ ನೋಡಿ ನಿಮ್ಮಂತ ನಾ ಇಷ್ಟು
ಅಪ್ಪಿ, ನಮ್ಮ ಜೀವನದ ಪ್ರಶ್ನೆ ಅದ.
ಹಾಂ
ಮಾಡ್ಕೊಂಡಾಕಿ ಊರಾಗ ಹೆಂಗ ಹೆಂಗಾರ ಇದ್ಲ ಅಂದ್ರೆ ಆಡ್ಕೊಂಡ್ಬಿಡ್ತಾರ ನಮ್ಮ ಹುಡ್ರು. ಹಂಗಿದ್ರು ಚಿಂತಿಲ್ಲ, ಒಬ್ಬನ ಕೂಡ ನಿಯತ್ತ ಬಾಳೆ ಮಾಡಿದ್ರೆ ಸಾಕು ನಮಗ.
ಸೊಟ್ಟೆ ಅದೀನಿ. ಯವ್ವ
ಬಾ, ನಮ್ಮ ಹುಡುಗ ಇವ ಸಂತೋಷ್ ಅಂತೇಳಿ ವಯಸ್ಸಿಗೆ ಬಂದನ.
ಹಾಂ ಹಾಂ
ಈಗ ಒಂದು ಹೆಣ್ಣು ಹುಡುಕಾಗತ್ತೀನಿ, ಖಾಲಿ ನೀ ಲೇ, ನೀ ಯಾಕೆ ಕಟ್ಟಿ ಹೆದ್ರತ್ತಿ? ನೀನು ಕೊಡುದಿಲ್ಲ ತೋರು ಮರ. ಆಕಿ ಅಶೋಕ್ ಲ್ಯಾಂಡ್ ಲಾರಿಗಳ, ನೀ ಇಂಡಿಕಾ ಕಾರಾಗಿ ಮ್ಯಾಗ ಬಿದ್ಲಂದ್ರೆ ನೀನು ಪೇರ್ಪಾಡ್ ಸತಿಗೆ ಸಿಗುದಿಲ್ಲ ಅವು.
ನಾ ನಾ ಕೇ ತಡಿ, ನಿಮ್ಮ ನಿಮ್ಮ ಹುಡುಗ ತಡಿ, ನಿಮ್ಮ ಹುಡುಗ ನಾ ಕೇಳಿದ ಪ್ರಶ್ನೆಗೆ ನಿಮ್ಮ ಹುಡುಗ ಉತ್ತರ ಕೊಟ್ರೆ ಓಕೆ.
ಓಕೆ ಅಪ್ಪಾಜಿ, ಉತ್ತರ ಕೊಡ್ತಿದ್ದೆ.
ಹಾಂ
ನಾ ಅದೀನಿ ನಿನ್ನಿಂದ, ನಿನಗೆ ನೀಗ್ಲಿಲ್ಲ ಅಂದ್ರೆ ನಾ ಅದೀನಿ.
ಐ
ಪ್ರಶ್ನೆ ಕಟ್ಟ ಉಳ್ದದಕ್ಕೆ ನಮ್ಮ ಅಜ್ಜಪ್ಪ ಮಾವ ಅದಾನ.
ಹ್ಞೂ ಸರಿ, ಕೊಡವನ್ ಕೈಯಾಗ. ಏನು ನಿನ್ನ ಹೆಸರು? ವಾಟ್ಸ್
ಸಂತೋಷ್.
ಅಂಜುಕೊಂಡ ಆತ ಹುಡುಗ ಅಂತ.
ಹಾ, ಒಳಗಿಂದ ಬಂದೈತದ.
ತಡಿ, ನಿಮ್ಮವ್ವ ಬಂದಾಳನ?
ಇಲ್ಲ.
ನಿಮ್ಮಪ್ಪ
ಬನ್ನ.
ಏನು ಅಪ್ಪನ ಹೆಸರು?
ಬರ್ಮಪ್ಪ.
ಬರ್ಮಪ್ಪ ಸೊಸಿ ಬಂದಾಳ ನೋಡಿ.
ಬಾ ಕಾಕ.
ಯಾಕ?
ಲೇ ಸಂತು, ನಿಮ್ಮ ಊರ ಬಡಗೇರ್ ಅದಾರನ?
ಹಾಂ ಅದಾರ.
ಅದಾರ.
ಹಾಂ, ಬಡಗೇರ್ ಇದ್ರ ಮುಂಜಾನೆ ಅವ್ರ ಅಡ್ಡಕ್ಕೆ ಹೋಗು, ಕಟ್ಟಿಗೆ ಅಡ್ಡೆ ಐತಿಲ್ಲ ಅವ್ರದ್ದು.
ಹಾಂ.
ಮುಂಜಾನೆ ಹೋಗು, ನಿಮ್ಮ ಮನೆ ಬಾಗ್ಲ ಜೆ ಸಿ ಬಿ ತಂದು ಕೀಳ್ಸ್ರಿ ಅದನ್ನ.
ಯಾಕ?
ಕೀಳಿಸಿ ಬಡಗೇರ್ ಕಡೆಯಿಂದ ಗಟ್ಟೋದೊಂದು ಸಟ್ರಾಸ್ ಮಾಡಿಸ್ರಿ.
ಯಾಕ?
ಯಾಕಂದ್ರೆ ಈಗ ಇದ್ದ ಬಾಗಲ್ದಾಗ ಹೋಗೋಲಿಕ್ಕೆ ಸೊಸಿ ಮತ್ತೆ ಐದು ಮಂದಿ ಮುತ್ತೈದ್ಯಾರ ಒಳಗೆ ದಬ್ಬುದಾಗ ನಡಿ ಒಳಗ ನಡಿ ಒಳಗ.
ಕೊಡಲ್ಲ ಅವನ ಕೈಯಾಗ. ಹಾಂ ಸಂತು, ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ಕೊಡ್ಲಿಲ್ಲ ಕೊಡ್ಲಿಲ್ಲ ಅಂದ್ರೆ
ಕೊಡ್ತಿಲ್ಲ. ಎಷ್ಟನೇ ಕ್ಲಾಸ್ ಅದೀನಿ?
ಐದು.
ಐದನೇ. ಹಾಂ, ಎಲ್ಲ ಗಂಡುಡ್ರು ಆಗಲೇ ಚೀರಾತಿದ್ರಲ್ಲ, ಈಗ ಐತೆ ನೋಡ್ರಿ. ಈಗ ಮಾಡಿದ್ರಲ್ಲ, ಈಗ ಮಾಡಿ.
ಏಯ್ ಮಾತಾಡನೇನ ಹೋಗುದು ಬಂದು ಹೋಗ್ಯ ಉಣ್ಣ.
ಹಾಂ, ಈಗ ಮಾತಾಡ್ಸ್ತೀನಿ. ಐದನೇ ಕ್ಲಾಸ್ ಒಳಗೆ ಈಗ ಗೊತ್ತಾಗತ್ಲಿ ಗಂಡುಡ್ರು ನಿಮ್ದು.
ಹಾ ಏಯ್
ನಿಮ್ಮ ಪೌರ್ ನಾ ಹೇಳೋಲ್ಲ, ಹೋಗ್ ಪಿಸ್, ನಾ ಹೇಳಲ್ಲ.
ಪೇಮೆಂಟ್ ಇಲ್ಲ
ಹಾಂ, ಹೇಳ್ತೀನಿ ಹೇಳ್ತೀನಿ. ಹಾಂ, ಐದನೇ ಕ್ಲಾಸ್ ಒಳಗೆ ಐದನೇ ಕನ್ನಡ ಪಾಠ ಯಾವ್ದೈತಿ ತೂಸ್ಗೋ. ಇಷ್ಟ ನೋಡಿ ನೀವು ಕಲ್ತಿರ.
ಬಾಯ್ಲೆ, ಏ ಬಾಯ್ಲೆ, ಏ ಬಾಯ್ಲೆ. ಅವ ಸಣ್ಣವ, ನಿನಗೆ ವಯಸ್ಸು ಎಷ್ಟಿಗೆ?
ತರ್ಟಿ.
ಹ್ಞೂ ತರ್ಟಿ, ಇನ್ನೊಂದು ನೈಂಟಿ ಬ್ಯಾಡನ ಹೋಗ್ಲಿ ಬಿಡ. ಏ ಅಯ್ಯೋ ಇವ ಊದ್ ಹಾಕಕತ್ನಪ್ಪ. ಏ ಅಪ್ಪಾಜಿ, ಯಾರಿಗೆ ದೇವ್ ಹಿಡ್ದಿಲ್ಲ ಮರೆ, ನೀ ಹೋಗಿ ಹಬ್ಸಕತ್ತಿ ಅಲ್ಲ. ಶುದ್ಧ ಆತು ಬಿಡು, ಸೊಳ್ಳೆ ಆದ್ರೆ ಬಡ್ಕೊಂತ ಕುಂದ್ರು ಬಾಯ್ಲೆ. ಇವ ಐದನೇ ಕ್ಲಾಸಿಗೆ ಐದನೇ ಪಾಠ ಯಾವ್ದೈತೆ ಅಂದಿಲ್ಲ, ಅವನು ಬಿಡು ಹೋಲಿ ಪಾಪ.
ಹಾಂ,
ನಿನ್ನೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ನಿನ್ನೆ ಕಾರ್ಯಕ್ರಮಕ್ಕೆ ಹೋಗಿ ಹ್ಞೂ ಗೊತ್ತಿಲ್ಲ.
ಯಾವ ಊರಿಗೆ ಹೋಗಿದ್ವಿ? ತೂಸ್ಗೆ ಅದ ಗೊತ್ತಿಲ್ಲ, ಹೋಲಿ ಬಿಡ. ನಿನ್ನೆ ಕಾರ್ಯಕ್ರಮದಾಗ ಯಾವ ಡ್ರೆಸ್ ಹಾಕೊಂಡಿದ್ದೆ, ಈ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತ ಯಾವ ನಕ್ಲೇಸ್ ಹಾಕೊಂಡಿದ್ದೆ
ಹಾಗ ಅವು ನೂರ ಎಂಟು ಇರ್ತಾವ ನಮ್ಮ.
ನೋಡ. ಅಲ್ರಿ ಏನ ಹಾಕೊಂಡಿದ್ದ ನೆನಪಿಲ್ಲ ಪಾಪ. ಇದು ನಮ್ಮ ಪಾಪ, ನಮ್ಮ ತಮ್ಮ ಐದನೇ ಕ್ಲಾಸ್ ಏನು ಗೊತ್ತಿರುತ್ತೆ ಹೇಳ್ರಿ ಅಣ್ಣ. ಹ್ಮ್ ಅವನು ನೂರ ಎಂಟು ಪಾಠ ಇರ್ತಾವು ಸಾಲ್ಯಾಗ.
ಅವು ನೂರ ಎಂಟು ಪಾಠ ಇರ್ತಾವ.
ಅವಂಗು ಸ್ಟಾರ್ಟಿಂಗ್ ಹೋದ್ಗುಟ್ಲೆ ಪಾಠ ಇರಲ್ಲ, ಪ್ರೇರಣೆಗ ಚಲೋ ಆಗಿರುತ್ತೆ. ನಮ್ಮ ಹುಡುಗಿ ಬಂದ, ಅಯ್ಯ ನಿನಗೆ ಗೊತ್ತಿಲ್ಲ ಪಿ, ಹಿಂದೆ ನಿಂತಿರ್ಬೇಕಕ್ಕಿ, ಇವ ಮುಂದಿರ್ತಾನ ಸರ್ಸ್ಕೊಂತ ಹೋಗೋದಾಗ, ಏ ಹಿಂದ್ ಬಲೆ, ಏ ಹಿಂದ್ ಬಲೆ.
ಸರಿ ಆತಳ ಕೊಡ ಅವ್ನ ಕೈಯಾಗ. ಹಾಂ, ನಾ ಏನು ಕೇಳ್ತೀನಿ ಅದಕ್ಕೆ ಹೇಳ್ಬಿಡ್ಬೇಕು. ನೀ ಆಕಳ ನೀ ಆಕಳ ಹೋರ್ಯಾ?
ಅಯ್ಯೋ ನೀ ಕೇಳಲ್ಲ ಬಿಡು. ಏ ಏನಿ
ಏನೂ ಇಲ್ಲ ಇಲ್ಲ ಆಕಳ.
ಅವಿ ತಡಿ, ಅದನ್ನ ಹೋರಿನ ಇಟ್ಟು ದಿನ ಕಟ್ಟಿ ಹಾಕೀವಿ, ಬಿಚ್ಚಿ ಬಿಟ್ಟಿವಿ ಅಂದ್ರೆ ನೀ ತಡಿದಿಲ್ಲ.
ಹಾಂ ಕೊಡ. ನೀ ಆಕಳ ಹೋರ್ಯಾ?
ಹೋರಿನ್ಲೆ ಹಾ
ಓರಿ.
ಹ್ಞೂ, ನೀ ಕೋಳೆ ಹುಂಜ?
ಹುಂಜ.
ಆ ಏಸ್ ಹಿಡ್ತಿ ತತ್ತಿ?
ಹುಂಜ.
ತತ್ತಿ ಇಡವಲ್ಲವ, ತತ್ತಿ ಇಡಸವ.
ಆಯ್ ತಡಿ, ಅವ ಹೇಳಿಲ್ಲ, ನಾವು ಕ್ವಶನ್ ಕರೆಕ್ಟ್. ನೀ ಎಮ್ಮ್ಯಾ ಕ್ವಾಣ?
ಕ್ವಾನ್.
ಆ
ಕ್ವಾಣು
ಯಾವ್ರ ಕ್ವಾಣ್ಲೆ ಇದು?
ಜಂಬಿಗೆ ಕೋಣ, ಜಂಬಿಗೆ ಕೋಣ.
ಜಂಬಿಗೆ ಕ್ವಾನ್.
ಹಾ, ಇವ ಜಂಬಿಗೆ ಕ್ವಾಣ, ನೀ ಗದಿಗೆ ಎಮ್ಮಿ.
ದ-
ಆಡೋ ಜೋಡಿ ಈಡೋ ಜೋಡಿ ಆದ್ರ ಸ್ವಲ್ಪ ಸಣ್ಣ ಕಣ ಬಗಲ ಇಟ್ಕೊಂಡು ಅಡ್ಡಾಡ. ಅದಕ್ಕೆ ಅಜ್ಜಪ್ಪ ಕಾಕನ ಈ ಬಗಲಾಗ ಇಟ್ಕೋರ, ಇವನ್ನ ಈ ಬಗಲಾಗ ಇಟ್ಕೋ. ಆ ಇನ್ನೊಬ್ಬ ನಮ್ಮ ಕಾಕ ಬಂದು ಕುಂತ ನೋಡಲ್ಲಿ, ಅವನ ಹೆಗಲ ಮ್ಯಾಗ ಕುಂದ್ರಸ್ಕೋ. ಯವ್ವ ಯಾರ್ಯವ್ರು ಅಂತ ಕೇಳ್ತಾರಲ್ಲ, ಯವ್ವ ಒಂದನೇ ಗಂಡ, ಎರಡನೇ ಗಂಡ, ಮೂರನೇ ಗಂಡ. ಮತ್ತೇನಾರು ಕೇಳೋದೈತನ ಅಪ್ಪಿಜಿ?
ಇಲ್ಲ.
ನೀ ಕೇಳಕಿನ.
ಹಾಂ.
ಎಷ್ಟನೇ ಕ್ಲಾಸ್ ಕಲ್ತಾಳ ಕೇಳಕಿ.
ಎಷ್ಟನೇ ಕ್ಲಾಸ್ ಕಲ್ತೆ?
ಹೇಳಲ್ಲ ನಾ.
ಹೋಗ್ಲಿ ಬಿಡ, ಒಂದು ಒಂದು ಎಷ್ಟು ಅಂತ ಕೇಳಕಿನ.
ಒಂದೊಂದು ಎಷ್ಟು?
ಅವಿ ಬಾ, ಮಾಮ ಪ್ರಶ್ನೆ ಕೇಳತ್ತ.
ಅವಿ ಬಾ, ಮಾಮ ಮದುವೆ ಆಗಿ ನನ್ರ ಕರ್ಕೊಂಡು ಹೊಂಟಾನ.
ನಿನ್ ಸಪೋರ್ಟಿಗೆ ನಾನು ಅದೀನಿ, ನೀ ಭಯ ಪಡ್ಬೇಡ.
ಅಪ್ಪಿ ಎಲ್ಲದ್ರಾಗೂ ಇರ್ತೇನೆ ನೀ ಸಪೋರ್ಟ್ಗೆ.
ಹೌದು ಹೌದು.
ಇಲ್ವಾ? ಏಯ್ ಏಯ್ ಏ ನೀನು ಬುದ್ಧಿ ಮಂದಿ ಇಟ್ಕೊಂಡೇನು ಬಾಳೆದಾಗಿಲ್ಲ.
ಏಯ್ ಬ ಎದ್ರಾಗಿಲ್ಲ
ಇಲ್ಲ, ಹಾ, ಓಕೆ, ಹೌದು ಹೌದು ಹೌದು.
ಅವಿ ಊಟ ಮಾಡೋ ಮುಂದ ಜೋಡಿಲೆ ಉಣ್ಣುಲ್ಲ.
ಹಾ ಹಾ ಹಾ.
ಅಂದ್ರೆ ಉಣ್ಣುವಾಗ ಆಟ ಇಲ್ಲ, ಉಳೋದ್ರಾಗ ಎಲ್ಲದ್ರಾಗೂ ಸಪೋರ್ಟ್ ಅದಲ್ಲ.
ಆ ತೂಸ್ಕೊ ಒಲ್ಲೆ ಅನ್ಬೇಡ.
ಇಲ್ಲ ಇಲ್ಲ ಇಲ್ಲ,
ಏಯ್ ಹ್ಞೂ ಅಣ್ಣ.
ಬೇಡವಿ, ಮಾಮ ಮಾತು ತಪಸ್ತಾನ, ಬೇಡ.
ಏಯ್ ಇಲ್ಲವೇ, ಅಲ್ಲಿ ಇಬ್ರು ಅಕ್ಕ ತಂಗಿ ಎಷ್ಟು ಕ್ಲೋಸ್ ಅದಿರಿ, ಎಲ್ಲ ಕೂಡಿ ಮಾಡ್ತೀರಿ.
ಇಲ್ಲ, ಕಾರು ಇಬ್ರು ಕೂಡೆ ತಗೊಂಡಿವಿ, ಇಬ್ರು ಕೂಡೆ ತಗೊ ಆಕಿ ಹನ್ನೆರಡು ಲಕ್ಷ ನಾನು.
ಅಂದ್ರೆ ನಿಮ್ಮ ಕಾರಿಗೆ ಡ್ರೈವರ್ ಎಷ್ಟು ಮಂದಿ?
ಒಬ್ನೇ.
ಹಾ, ವಿಚಾರ ಮಾಡ್ರಿ, ಕಾರಿಗೂ ಒಬ್ಬನ ಮಾಲಕ, ನಿಮ್ಮ ಇಬ್ಬರಿಗೂ ಒಬ್ಬನ ಮಾಲಕ.
ಆಯ್
ಏ ಇಲ್ಲ,
ಹಾ ಬಾಯಿಲ್ಲ. ಏಯ್ ಒಂದೊಂದು
ಒಂದು ಒಂದು ಎರಡು.
ಏ ಯಾವ ನಿಮಗೆ ಕಲಿಸಿದ ಮಾಸ್ತಾರ?
ಯಾಕ?
ಒಂದು ಒಂದು ಕೂಡ್ಸಂದ್ವಿ ಅನ್ನು, ಒಂದ್ರ ಮಗಲು ಒಂದು ಬಂದ್ರೆ ಏನಾಗುತ್ತೋ ಅಣ್ಣ? ಮಾರಿ ಹೊಡೆದು ಹೇಳಿ ಇವ್ರಿಗೆ. ನಮ್ಮ ಹುಡುಗನ ಕೇಳಕತ್ತಾರ. ಏ ಬಾಯಿಲೆ, ಆಗೇಲಿ ನಾ ಕೇಳಿದ್ನಲ್ಲ ಆನ್ಸರ್ ಹೇಳ.
ಹಾ ತಡಿ, ನಾವು ನಾವು ನಾವು
ಹೆಂಡತಿ ಗಂಡಗ ಸರ್ವಸ್ವನ ಕೊಡ್ತಾಳ, ಗಂಡ ಆದ್ರೆ ಹೆಂಡತಿ ಮಾತ್ರ ಗಂಡಗೆ ಇನ್ನೊಂದು ಕೊಡೋದಿಲ್ಲ. ಏನದ?
ಮಮ್ಮಿ.
ಮಮ್ಮಿ ಮನಸ್ಸಲ್ವ ನಾವು ಮನಸ್ಸು ಕೊಡ್ಲಾರ್ದ ಲಗ್ನ ಹಾಕಿದ್ರ ಅವ್ರು. ಒಂದು ಮಾತು ಹೇಳ್ತೀನಿ ಕೇಳ, ಜೀವನದೊಳಗ ತಾಳಿ ಕಟ್ಟಿಸ್ಕೊಂಡು ಬಂದಂತ ಸತಿಯಾದವಳು ತನ್ನ ಗಂಡಗ ತನ್ನ ಜೀವನನ ಸರ್ವಸ್ವ ಇಡೀ ಎಲ್ಲದೂ ದಾರಿ ಎರಿತಾಳ.
ಮಾ ಮಾಮ. ಎಲ್ಲ ಕೊಟ್ಟಿವಿ, ಎಲ್ಲ ಹೇಳ್ದೀವಿ ಅವ್ವ, ಏನ್ ಬಿಟ್ಟಿವಿ?
ಆದ್ರ ಗಂಡ ಸತ್ತ ಕಾಲಕ್ಕ ಗಂಡಗ ಸತ್ತ ಟೈಮ್ನ್ಯಾಗ ಹೆಗಲು ಕೊಡೋದಿಲ್ಲ ಆಕಿ.
ಈ-
ನೆನಪಿಟ್ಟು.
ಯವ್ವ ನೋಡೆ ಅವಿ, ನೋಡೇ ಇಟ್ಟ ನೋಡ್ ನಮಗವ. Point point point. ಬೇ ಮಮ್ಮಿ, ನಿಂಗಂದೆ ಹೇಳು ಒಬ್ಬ ನನ್ನ ಅವಮಾನ ಮಾಡಿ ಹಳ್ಯಾನ್ ಮುಂದ ನಿನ್ ಜೋಡಿ ನಾ ತವ್ರ ಮನಿಗೆ ಬರಂಗಿಲ್ಲ. ಹೋಗ್, ಓಕೆ.